ಕೊಟ್ಟೂರು ಉಜ್ಜಿನಿ ರಸ್ತೆಯ ದುರಸ್ತಿ ಯಾವಾಗ? ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಉಪಾಧ್ಯಕ್ಷರು ಆಗ್ರಹ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಶನಿವಾರ ರಾತ್ರಿ ಸಾಧಾರಣ ಮಳೆ ಆಗಿರುವುದರಿಂದ ಕೊಟ್ಟೂರು ಪಟ್ಟಣದ ಸಿಪಿಎಡ್ ಕಾಲೇಜ್ ಹತ್ತಿರ ಹಾಗೂ ಕೊಟ್ಟೂರು ಟು ಉಜ್ಜಿನಿ, ಅರಬಾವಿ ಟು ಚಳ್ಳಕೆರೆ ರಾಜ್ಯ ಹೆದ್ದಾರಿ ಈ ರಸ್ತೆಯಾಗಿದ್ದು, ಈ ರಸ್ತೆಯಲ್ಲಿ ಬರುವ ಸನ್ನಿಧಿ ಪಿಯುಸಿ ಕಾಲೇಜ್ ಸಮೀಪದ ಈ ರಸ್ತೆಯಲ್ಲಿ ಪ್ರತಿದಿನ ನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಸವಾರರು ಓಡಾಡುತ್ತಾರೆ. ಈ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದು ಮಳೆ ಬಂದ್ರೆ ಸಾಕು ನೀರು ತುಂಬಿಕೊಂಡಿರುತ್ತದೆ. ಈ ರಸ್ತೆಯಲ್ಲಿ ಸಾರ್ವಜನಿಕರು ಜೀವ ಭಯ ಲೆಕ್ಕಿಸದೆ ರಸ್ತೆ ದಾಟಿ ಬಿದ್ದು ಎದ್ದು ಹೋಗುವ ಪರಿಸ್ಥಿತಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ಸ್ವಚ್ಛತಾ ರಸ್ತೆಯನ್ನಾಗಿ ನಿರ್ಮಾಣ ಮಾಡಲು ಕಣ್ಮುಚ್ಚಿ ಕುಳಿತಿದ್ದಾರೆ. ಅತಿ ಶೀಘ್ರದಲ್ಲಿ ಈ ರಸ್ತೆ ಸರಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಈ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡುತ್ತೇವೆ ಎಂದು ಜಿಲ್ಲಾ ಉಪಾಧ್ಯಕ್ಷರಾದ ಜಂಬೂರು ಮರಳ ಸಿದ್ದಪ್ಪ ಮಾಧ್ಯಮದ ಜೊತೆ ಮಾತನಾಡಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಆಗ್ರಹಿಸಿದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಕರ್ನಾಟಕ ಕಿಸಾನ್ ಜಾಗೃತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮರಳು ಸಿದ್ದಪ್ಪನವರು ಮತ್ತು ಕೃಷಿಕ ಸಮಾಜದ ಜಿಲ್ಲಾ ಪ್ರತಿನಿಧಿಗಳಾಗಿ ನಾವು ಇವತ್ತು ಕೊಟ್ಟೂರಿನಲ್ಲಿ ನಡೆದ ರಸ್ತೆಯಲ್ಲಿ ಕೊಟ್ಟೂರಿನಲ್ಲಿ, ವಿಜಯನಗರ ತಾಲೂಕಿನ ಈ ಕೊಟ್ಟೂರು ತಾಲೂಕಿನಲ್ಲಿ ಇವತ್ತು ಪ್ರತಿದಿನ ನಮ್ಮ ಸವಾರರು, ಇವತ್ತು ಆಟೋ ಸವಾರರು, ಬೈಕ್ ಸವಾರರು, ಕಾರ್ ಸವಾರರು, ಲಾರಿ ಸವಾರರಿಗೆ ತುಂಬ ತೊಂದರೆಯಾಗಿದೆ. ಏನಂತ ನಾನು ಸ್ವಲ್ಪ ನಿಮಗೆ ಹೇಳ್ತೀನಿ. ಈಗ ಏನೇನು ನಡೆದಿದೆ ಇಲ್ಲಿ ಕೊಟ್ಟೂರಿನಲ್ಲಿ ಈ ವ್ಯಾಪ್ತಿ ಒಳಗೆ ಅನ್ನೋದನ್ನ. ಶನಿವಾರ ರಾತ್ರಿ ಸಾಧಾರಣ ಮಳೆ ಆಗಿರುವುದರಿಂದ ಕೊಟ್ಟೂರು ಪಟ್ಟಣದ ಸಿಪೆಟ್ ಕಾಲೇಜ್ ಹತ್ತಿರ ಹಾಗೂ ಕೊಟ್ಟೂರು ಉಜ್ಜಿನಿ ಅರಬಾವಿ ಟು ಚಳ್ಳಿಕೆರೆ ರಸ್ತೆ ಹೆದ್ದಾರಿ ರಸ್ತೆಯಲ್ಲಿ ಬರುವ ಸನ್ನಿಧಿ PUC college ಸಮೀಪ ಈ ರಸ್ತೆಯಲ್ಲಿ ಪ್ರತಿದಿನ ನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಸವಾರರು ಓಡಾಡ್ತಾರೆ. ಈ ರಸ್ತೆಯಲ್ಲಿ ತಗ್ಗು ಗುಂಡಿಗಳು, ಮಳೆ ಬಂದರೆ ಸಾಕು ಫುಲ್ ತಗ್ಗು ಗುಂಡಿಗಳಾಗಿರ್ತವೆ. ಈ ರಸ್ತೆಯಲ್ಲಿ ಸಾರ್ವಜನಿಕರು ಜೀವದ ಭಯ ಲೆಕ್ಕಿಸದೆ ರಸ್ತೆ ದಾಟಿ ಎದ್ದೇನೋ ಬಿದ್ದೇನೋ ಪರಿಸ್ಥಿತಿಯಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈ ಕೂಡಲೇ ಅದನ್ನು ಸರಿಪಡಿಸಬೇಕು. ಇದು ತುಂಬ ಈ ಮುಂದಿನ ದಿನದಲ್ಲಿ ಅಪಘಾತಗಳಾಗ್ತವೆ. ಆ ಅಪಘಾತಗಳಾದಾಗ ನೀವು ಆ ಅಪಘಾತಗಳಿಗೆ ನೀವು ಹಣವನ್ನು ಕೊಡ್ತೀವಿ ಅಂತ ಘೋಷಣೆ ಮಾಡ್ತೀರಿ. ಅದರ ಬದಲಾಗಿ ಮೊದಲು ಏನಾದರೂ ಆಗುವುದಕ್ಕಿಂತ ಮೊದಲು ಆದಾಯ ಹಣವನ್ನು ಇವತ್ತು ವಿನಿಯೋಗ ಮಾಡಿ ಅದನ್ನು ಖರ್ಚು ಮಾಡಿ ಆ ರಸ್ತೆಗಳನ್ನು ದುರಸ್ತಿಯನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಈ ನಮ್ಮ ಜಾಗೃತ ಸಂಘದಿಂದ ಎಲ್ಲ ಪದಾಧಿಕಾರಿಗಳು ಇವತ್ತು ರಸ್ತೆಯಲ್ಲಿ ನಾವು ಕುಂತು ಒಂದು ಧರಣಿ ಮಾಡ್ಬೇಕಾಗ್ತತಿ. ಮುಂದಿನ ದಿನದಲ್ಲಿ ನಾವು ನೀವೆಲ್ಲ ಎಚ್ಚರಿಕೆ ವಹಿಸ್ಬೇಕಾಗ್ತತಿ. ಇಲ್ಲಾಂದ್ರೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗ ಈ ಎಚ್ಚರಿಕೆಯಿಂದ ನೀವು ಮುಂದಿನ ಬೆಳವಣಿಗೆಯನ್ನು ಸರಿಪಡಿಸಬೇಕು. ಇನ್ನೂ ಹೆಚ್ಚು ಮಳೆ ಬರುವ ಸಾಧ್ಯತೆ ಇದೆ. ಅವು ಬಂದಾಗಂತೂ ಎಷ್ಟೋ ಗಾಡಿಗಳು ಪಲ್ಟಿಯಾಗಿ ಬಿದ್ದೋಗ್ಬಿಡ್ತವೆ. ಅಲ್ಲಿ ಎಷ್ಟೋ ಮಕ್ಕಳು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಅಲ್ಲಿ ಸೈಡಿಗೆ ಬಿದ್ದಿದ್ದಾರೆ. ಅಲ್ಲಿ ಮರಗಳಿದೆ, ಆ ಮರಗಳಿಗೆ ಹೋಗಿ ಈ ಕಡೆ ತಪ್ಸ್ಕೊಂಡಕ್ಕೆ ಹೋಗಿ ಈ ಕಡೆ ಮರಕ್ಕೆ ಡಿಕ್ಕಿ ಹೊಡೆದಂತ ಎಷ್ಟೋ ವಾಹನ ಸವಾರರು ಬಿದ್ದೋಗ್ಯಾರ, ಕಾಲು ಕೈ ಮುರ್ಕೊಂಡು ಹೋಗ್ಯಾರ. ಆ ಪರಿಸ್ಥಿತಿಯನ್ನು ಸರಿಪಡಿಸ್ಬೇಕಂತ ನಾವು ಇವತ್ತು ಮಾನ್ಯ ಎಲ್ಲ ಅಧಿಕಾರಿಗಳಿಗೂ, ಎಲ್ಲ ಜನಪ್ರತಿನಿಧಿಗಳು, ಇದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ನಾವು ಇವತ್ತು ನಮ್ರತೆಯಿಂದ ಬೇಡ್ಕೊಳ್ತಾ ಇದ್ದೀವಿ. ಮುಂದೆ ಇದನ್ನು ನೀವು ಸರಿಪಡಿಸ್ತಾ ಇದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟಕ್ಕೆ ನಾವು ಸರಿಯಾಗಿದೆ. ಅಖಿಲ ಕರ್ನಾಟಕ ಜಾಗೃತ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದು ರಸ್ತೆ ರೋಕ ಚಳವಳಿ ಮಾಡ್ಬೇಕಾಗ್ತಂತ ನಾನು ಈ ಮೂಲಕ ಎಚ್ಚರಿಕೆಯನ್ನು ಮಾಧ್ಯಮದಲ್ಲಿ ತಿಳಿ ಹೇಳ್ತಿದ್ದೇನೆ.